ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ನಿನ್ನೆ RCB ತಂಡ DC ವಿರುದ್ಧ ಭರ್ಜರಿ ಭಯಂಕರವಾಗಿ ಗೆದ್ದ ನಂತರ ವಿರಾಟ್ ಕೊಹ್ಲಿ, ನಮ್ಮ ಕಿಂಗ್ ಕೊಹ್ಲಿ ಅವರು ಏನಂತ ಹೇಳಿದಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀನು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು ಗೊತ್ತಿರ್ಬೋದು, RCB ತಂಡ ಪಾಯಿಂಟ್ಸ್ ಟೇಬಲ್ ಈಗ 5ನೇ ಸ್ಥಾನಕ್ಕೆ ಜಿಗಿದಿದ್ದಾರೆ ಅಂತ ಹೇಳಬೇಕು. ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ಪಾಯಿಂಟ್ಸ್ ಟೇಬಲ್ ಯಾವ ರೀತಿ ಇದೆ ಮತ್ತು RCB ತಂಡಕ್ಕೆ ಏನೇನಾಗಬೇಕು, ಪ್ಲೇ ಆಫ್ಗೆ ಹೋಗಬೇಕು ಅಂತಂದೆಲ್ಲ ವಿಡಿಯೋ ಮಾಡಿ ಬಿಟ್ಟಿದ್ದೀನಿ ಅಂತ ಹೇಳಬೇಕು. ನಿನ್ನೆ ಮಾತ್ರ RCB ತಂಡ ಸಖತ್ತಾಗಿ ಆಡ್ತು. ಬೌಲಿಂಗ್ ಅಂತ ಹೇಳಬೇಕು, ಮೇನಾಗೆ ಬೌಲಿಂಗ್ ಅಂತ ಹೇಳ್ತೀನಿ. ಯಾಕಂದರೆ ಬ್ಯಾಟಿಂಗಲ್ಲಿ ಕ್ಯಾಚ್ ಡ್ರಾಪ್ ಆಗಿ ಅದು ಡ್ರಾಪ್ ಆಗಿ ಇದು ಡ್ರಾಪ್ ಆಗಿ ಅವರು ಹೊಡೆದ್ರು ಅಂತ ಹೇಳಬೇಕು. ಒಟ್ಟು RCB ತಂಡ ಬ್ಯಾಟ್ಸ್ಮನ್ಗಳು ಚೆನ್ನಾಗಿ ಆಡಿ, ರಜತ್ ಪಾಟೀದಾರ್, will Jacks ಅವರು ಬೆಂಕಿ ಆಟ ಆಡಿದ್ರು ಅಂತ ಹೇಳಬೇಕು. RCB ತಂಡ ಒಟ್ಟಾರೆ 47 ರನ್ ಗೆಲ್ತು ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು ಪ್ರಮುಖ ಪಾತ್ರ ವಹಿಸಿದ್ರು, ಪವರ್ ಪ್ಲೇಲಿ ಸ್ಟಾರ್ಟ್ ಕೊಟ್ಟರು ಚೆನ್ನಾಗಿ ಅಂತ ಹೇಳಬೇಕು. ಮತ್ತು ಫೀಲ್ಡಿಂಗಲ್ಲೂ ಕೂಡ ಬೆಂಕಿಯಾಗಿ ಇದ್ರು ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು ಯಾವಾಗಲೂ ಕೂಡ ಹಂಗೆ ಅಂತ ಹೇಳಬೇಕು. ಏನು ಹೇಳಿದ್ರಪ್ಪ ಅಂತ ಅಂದರೆ ವಿರಾಟ್ ಕೊಹ್ಲಿ ಅವರು ಏನಾಯಿತು ಅಂದರೆ ನಮ್ಮ ಬೌಲರ್ಸ್ಗಳು ತುಂಬಾ ಚೆನ್ನಾಗಿ ಮಾಡಿದ್ರು ಅಂತ ಹೇಳಬೇಕು. ಇವತ್ತು ನಮ್ಮ ಫೀಲ್ಡಿಂಗ್ ತುಂಬಾ ಚೆನ್ನಾಗಿತ್ತು ಅಂತ ಹೇಳಬೇಕು. ಡೆಲ್ಲಿ ಅವರು 3-4 ಕ್ಯಾಚ್ ಡ್ರಾಪ್ ಮಾಡಿದ್ರು ಅಂತ ಹೇಳಬೇಕು. ನಮ್ಮ ಫೀಲ್ಡರ್ಸ್ಗಳು ತುಂಬಾ ಚೆನ್ನಾಗಿ ಆಟ ಆಡಿದ್ರು ಅಂತ ಹೇಳಬೇಕು, ಫೀಲ್ಡಿಂಗ್ ಮಾಡಿದ್ರು ಅಂತ ಹೇಳಬೇಕು. 15% ಚಾನ್ಸನ್ನು ಕೂಡ ನಮ್ಮ ಫೀಲ್ಡರ್ಸ್ಗಳು ಹಿಡಿದ್ರು ಅಂತ ಹೇಳಬೇಕು. ಮತ್ತು ರನ್ಔಟ್ಗಳಾಗಿರ್ಬೋದು, ತುಂಬ ಚೆನ್ನಾಗಿ ಆಟ ಆಡಿದ್ರು ಇವತ್ತು ಅಂತ ಹೇಳಬೇಕು. ಮತ್ತು ನಾವು ಇಷ್ಟಕ್ಕೆ ತೃಪ್ತಿ ಪಡೋಂಗಿಲ್ಲ ಅಂತ ಹೇಳಬೇಕು. ನಾವು ಎಷ್ಟು ಮ್ಯಾಚು CSK ವಿರುದ್ಧ ಗೆಲ್ಲಬೇಕು ಅಂತ ಹೇಳ್ಬೇಕು. ನಾವು ಪ್ಲೇ ಆಫ್ಗೆ ಹೋಗಬೇಕು ಅಂತಾರೆ CSK ತಂಡ ಸೋಲಿಸಬೇಕು ಅಂತ ಹೇಳ್ಬೇಕು. ನಾವು CSK ವಿರುದ್ಧ ಗೆಲ್ತೀವಿ ಅಂತ ಹೇಳಬೇಕು. ಯಾಕಂತ ನಮ್ಮ ತಂಡ ತುಂಬಾ ಅತ್ಯುತ್ತಮವಾದ ಫಾರ್ಮಲ್ಲಿದೆ, ನಾವು ಕೂಡ ಚೆನ್ನಾಗಿ ಆಡಬೇಕು. CSK ವಿರುದ್ಧ ಲಾಸ್ಟ್ ಮ್ಯಾಚ್ ಸೋತಿದ್ದು ಅಂತ ಹೇಳಬೇಕು. ಈಗ ಅದು ಕೂಡ ನಮಗೆ ಒಂದು ತಲೆಯಲ್ಲಿರುತ್ತೆ ಅಂತ ಹೇಳ್ಬೇಕು. ನಾವು ನೆಕ್ಸ್ಟ್ ಮ್ಯಾಚು CSK ವಿರುದ್ಧ ಗೆಲ್ಲಲೇಬೇಕು. ಅದು ಕೂಡ ಯಾವ ರೀತಿ ಗೆಲ್ತೀವಿ ಅದ್ರ ಮೇಲೆ ಹೋಗುತ್ತೆ ಅಂತ ಹೇಳ್ಬೇಕು. ನಾವು point table net run matter ಆಗುತ್ತೆ ಅಂತ ಹೇಳ್ಬೇಕು. ಯಾವ ರೀತಿ ಗೆಲ್ತೀವಿ ಮತ್ತು ಬೇರೆ ತಂಡಗಳು ಕೂಡ ಎಲ್ಲೆಷ್ಟು ತಂಡ ಕೂಡ ಸೋಲ್ಬೇಕು ಅಂತ ನಾವು CSK ವಿರುದ್ಧ ಭರ್ಜರಿ ಭಯಂಕರವಾಗಿ ಅಂತ ನಾವು ಜಾಸ್ತಿ ರನ್ನಿಂದ ಗೆಲ್ಲಬೇಕು. ಮತ್ತು ಏನೋ ಚೇಸ್ ಮಾಡ್ತಿತ್ತು ಅನ್ನೋದಾಯ್ತು ಅಂದರೆ ಬೇಗ ಗೆಲ್ಲಬೇಕು, ಬೇಗ ಚೇಸ್ ಮಾಡಬೇಕು, ಒಂದು 16 ಓವರ್ಗೆ ಚೇಸ್ ಮಾಡಬೇಕು. ಆಗ ನಮಗೆ ಪ್ಲೇ ಆಫ್ಗೆ ಒಂದು ಚಾನ್ಸ್ ಇರುತ್ತೆ ಅಂತ ವಿರಾಟ್ ಕೊಹ್ಲಿ ಅವರು ಹೇಳಿದ್ರು ಅಂತ ಹೇಳಬೇಕು. ಒಟ್ಟಾರೆ CSK ವಿರುದ್ಧ ಗೆದ್ದೇ ಗೆಲ್ತೀವಿ ಅಂತ ವಿರಾಟ್ ಕೊಹ್ಲಿ ಅವರು ಹೇಳ್ತಿದ್ದಾರೆ. ಗೆಲ್ಲುತ್ತಾ ಇರುವಂಥ ಕಾನ್ಸೆಪ್ಟ್ ಕಮೆಂಟ್ ಮಾಡಿ ನೋಡೋಣ ಗುರು. ವಿರಾಟ್ ಕೊಹ್ಲಿ ಅವರು ಹೇಳಿರೋ ಪ್ರಕಾರ ನಾವು ಗುರು ಗೆದ್ದೇ ಗೆಲ್ತೀವಿ ಅನ್ನೋ ರೀತಿ ಹೇಳಿದ್ರೆ ಅಂತ ಹೇಳಬೇಕು. ಒಟ್ಟು ಅವರು CSK ವಿರುದ್ಧ ಗೆಲ್ತಾರೆ ಅಂತ ಕಾನ್ಸೆಪ್ಟ್ ಕಮೆಂಟ್ ಮಾಡಿ. ಸಿಗೋಣ ಎಷ್ಟು ತಡ. ನಮಸ್ಕಾರ, ಜೈ RCB, cup ನಮ್ಮದೇ ಗುರು.